ಸರ್ ನಮಸ್ತೆ, ಇದು ವೇದಾವತಿ ನದಿ ನೋಡಿ, ವೇದಾವತಿ ನದಿ. ಈ ನದಿಗೆ ಅಟ್ಯಾಚ್ ಇರುವ ಜಮೀನು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಈ ನದಿ ಅಟ್ಯಾಚ್ ಇರೋ ಜಮೀನು ಇದು. ಒಂದು ಜಮೀನು ಬಿಟ್ಟು ಒಂದು ಜಮೀನು. ಈ ಜಮೀನಿಂದ ಒಂದು ಬೋರು ಎಳ್ಕೊಂಡಿದ್ದಾರೆ. ನೀರು ಯಾವಾಗ 24 ಅವರ್ಸ್ ನೀರು ಇದರಲ್ಲಿ, ಸರಿನಾ? ವೇದಾವತಿ ನದಿ ಅಂತ ಅಲ್ಲಿ ಬೋರ್ ಕಾಣಿಸುತ್ತೆ ನೋಡ್ರಿ, ಅದೇ ಬೋರು ಆ ಜಮೀನಾಗಿರೋದು. ಅಲ್ಲಿ ಕಾಣಿಸುತ್ತಲ್ಲ, ಅದೇ ಬೋರು ಜಮೀನಾಗಿರೋದು. ತೋರಿಸ್ತೀನಿ ಜಮೀನು ಈಗ ನೋಡಿ. ಈ ಕಡೆ ಐತೆ, ಹೋಗಿ ಅಲ್ಲಿ ತೋರಿಸ್ತೀನಿ ಲೊಕೇಶನ್. ಇದೇ ದಾರಿ ಈಗ ನೋಡಿ, ಇದೇ ದಾರಿ. ಮೈನ್ ರೋಡಿಂದ ಇದೇ ನಕಾಶಿ ರೋಡು, ಇದೇ ಜಮೀನು. ತೊರೆ ನೋಡಿ ಸರ್, ಅದೇ ಆ ಬಂಡೆ ಹಾಕಿದಾರೆ ಅಲ್ಲಿದೆ ತೊರೆ. ಆ ತೊರೆಯಿಂದ ನಕಾಶಿ ರೋಡ್ ಈ ಕಡೆ ಬರುತ್ತೆ ನೋಡಿ. ಈ ಕಡೆ ಮೈನ್ ರೋಡಿಂದ ನಕಾಶಿ ರೋಡ್, ಇದೇ ಜಮೀನು. ಆ ಕುರಿ ಬರ್ತಾವ್ರ ಅಲ್ಲಿಂದ ಮೈನ್ ರೋಡಿಗೆ ಭಾಳ ಐತೆ. ಅಲ್ಲಿಂದ ಜಮೀನು ಈಗ ನೋಡಿ ಸರ್, ರೋಡಿಗೆ ಭಾಳ ಬರುತ್ತೆ. ಈ ರೋಡಿಗೆ ಅಟ್ಯಾಚ್ ಇರೋ ಜಮೀನು ಇದು. ಈ ಕಡೆಗೆ ನಾಲ್ಕನೇ ಕರೆಂಟ್ ಕಂಬ ಬರುತ್ತೆ ನೋಡ್ರಿ, ಅಲ್ಲೇವರೆಗೂ ಐತೆ ಜಮೀನು. ಅಲ್ಲಿ ಬೇವಿನ ಮರ ಐತಲ್ಲ, ಅಲ್ಲಿಂದ ನೋಡಿ ಸುತ್ತು ಕಪ್ಪು ಭೂಮಿ ಚೆನ್ನಾಗೈತೆ ಈಗ ನೋಡ್ರಿ, ಚೆನ್ನಾಗೈತೆ, ಭಾಳ ಚೆನ್ನಾಗೈತೆ ಜಮೀನು ಮಾತ್ರ. ಇದೆಲ್ಲ ಇದು 3 ಬೋರ್ ಇದ್ದಾವೆ. ತೊರೆಯಿಂದ ಬೋರ್ ಒಂದು ತೋರಿಸ್ತೀನಿ. ಇದು ತೊರೆಯಿಂದ ಬೋರ್, ಇದು ಇಲ್ಲೊಂದು ಬೋರು, ಅಲ್ಲೊಂದು ಬೋರು, ಅಲ್ಲೊಂದು ಬೋರು. ಅಲ್ಲಿ ಕಾಣಿಸುತ್ತೆ, ಅಲ್ಲಿ ಪಾಯಿಂಟ್ ಮುಚ್ಚಿದ್ದಾರೆ. 3 ಬೋರು ನೀರು, 13 ಎಕರೆ ಪ್ಲ್ಯಾಟ್ ಇದು. 13 ಎಕರೆ ಜನರಲ್ ಪ್ರಾಪರ್ಟಿ. ಇದೆಲ್ಲ ನೋಡಿ, ಇದೆಲ್ಲ ಏನು ಕಾಣಿಸುತ್ತಾ ಅಲ್ಲಿ ಬೇವಿನ ಮರದಿಂದ ಹಿಡಿದು ಅಲ್ಲಿ ಏನು ಮರಗಳು ಕಾಣಿಸ್ತಾವೆ ಅಲ್ಲೇವರೆಗೂ ಶಿಸ್ತಿದು ಚೌಕಟ್ಟಾಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗೈತೆ. ಶಿಸ್ತು ನೋಡಿ ಸರ್, ಶಿಸ್ತು. ಇದರಲ್ಲೇ ಒಂದು 7-8 ತೆಂಗಿನ ಮರ ಇದ್ದಾವೆ. ಶಿಸ್ತು, ಆ ಕಡೆಯಿಂದ ಶಿಸ್ತು, ಶಿಸ್ತು ಭಾಳ ಚೆನ್ನಾಗೈತೆ. ಒಂದು ಮನೆ ಐತೆ ಈ ಕಡೆಗೆ. ವಾಸ್ತು ಪ್ರಕಾರ ಸೂಪರ್ ಆಗೈತೆ ಜಮೀನು. ಇದು ರೇಟ್ ಬಂದುಬಿಟ್ಟು 32 ಲಕ್ಷ ಹೇಳ್ತಾರೆ, ಫೈನಲ್ ಆಗಿ 29ಕ್ಕೆ ನಿಂತಿದ್ದಾರೆ. ಜನರಲ್ ಪ್ರಾಪರ್ಟಿ, ಲಿಂಗಾಯಟ್ಸು, ಈಗ ರೆಡ್ಡಿಸ್ ವ್ಯಾಪಾರಕ್ಕೆ ಇಟ್ಟಿದ್ದಾರೆ. ಕೋಟೇಶ್ವರ ರಾವ್ ಅಂತ. ರೋಡಿಗೆ ಭಾಳ ಬರುತ್ತಾ ನೋಡಿ, ಅಲ್ಲಿಂದ ರೋಡಿಗೆ ಜಮೀನು. ಕಪ್ಪು ಭೂಮಿ ನೋಡಿ ಸರ್, ಇದೆಲ್ಲ ರೋಡಿಗೆ ಬರುತ್ತೆ ಭಾಳ. ಹಿಂಗೆ ಹಿಂಗೆ ಮೂವರು ನಾಲ್ವರು ತಗೋಬೋದು ಜಮೀನು ಇದು. 13 ಎಕರೆ ಚೆನ್ನಾಗೈತೆ ಜಮೀನು ಮಾತ್ರ, ರೋಡಿಗೆ ಬರುತ್ತೆ.
ಬೈಪಾಸ್ ಹತ್ರನೇ, 100 ಮೀಟ್ರ್ ಹತ್ರ ಆಗುತ್ತೆ ಬೈಪಾಸು. ರೋಡು ನಕಾಶಿ ರೋಡು, ಭಾಳ ಚೆನ್ನಾಗೈತೆ. 22 ಅಡಿ ರೋಡು, 25 ಅಡಿ ರೋಡು ಬರುತ್ತಿಲ್ಲಿ. ರೋಡಿದ್ದು ಏನು ಸಮಸ್ಯೆ ಇಲ್ಲ, ಸರಿನಾ? ಇಷ್ಟು ಜಮೀನು ಈಗ ನೋಡಿ, ಅಲ್ಲಿಂದ ನೋಡ್ರಿ, ಅಲ್ಲಿಂದ ಇದೆಲ್ಲ ಜಮೀನು ಅಲ್ಲೇವರೆಗೂ ರೋಡಿಗೆ ಬರುತ್ತೆ ಭಾಳ ಈ ಜಮೀನು. ಆ ಕರೆಂಟ್ ಕಂಬ ಕಾಣಿಸುತ್ತಲ್ಲ ಶಿಸ್ತು, ಅಲ್ಲೇವರೆಗೂ ಜಮೀನು. 13 ಎಕರೆ ಪ್ಲಾಟ್. ತಗೊಂಡವ್ರು ಯಾರನ್ನಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಸರ್, ಬೇಜಾರಾಗ್ಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಭಾಳ ಚೆನ್ನಾಗೈತೆ 13 ಎಕರೆ ಪ್ರಾಪರ್ಟಿ. ಆಗಲೇ ಒಂದು ಸರಿ ವೀಡಿಯೋ ಹಾಕಿದ್ದೆ, ಇವಾಗ ಫೈನಲ್ ರೇಟ್ ಹೇಳಿದಾರೆ ಇನ್ನೊಂದು ಸರಿ. 29ಕ್ಕೆ ಫೈನಲ್ ಮಾಡಿಕೊಡ್ತೀನಿ, ನನ್ನ ಜವಾಬ್ದಾರಿ. Thank you sir.